Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೇ ರೀತಿಯಾಗಿ ಹಾಕುವಂತಹ ಐದು ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಹಾಕೋದಕ್ಕೆ ಸೇಮ್ ಆದರೆ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ನಾನು ಈ ಥರ ನೂರ ಐವತ್ತೇಳು ಇರುವಂತಹ ಕುಚ್ಚುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಗಮ್ ಹಚ್ಚಿ ಇದನ್ನು ಒಣಗಿಸ್ತಿದ್ದೀನಿ. ಇದು ಗಟ್ಟಿಯಾಗಿರುತ್ತೆ, ಹಾಕಲಿಕ್ಕೆ ಈಸಿ ಆಗುತ್ತೆ. ಹಾಗೆ ಹೋಲ್ ಹಾಕೋದಕ್ಕೆ ಕ್ರೋಶ ನೀಡಲನ್ನು ತಗೊಂಡಿದ್ದೀನಿ. ಯಾವುದಾದ್ರೂ ಡಬ್ಬಣದ ಸಹಾಯದಿಂದ ಕೂಡ ಮಾಡ್ಕೋಬೋದು. ಹಾಗೆ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ ಈ ಥರ ಚಿಕ್ಕ ಚಿಕ್ಕ ಥ್ರೆಡ್ಗಳನ್ನು ತಗೊಂಡಿದ್ದೀನಿ. ಈ ಎಲ್ಲ ಥರದ ಅಂದರೆ ಒಂದೊಂದೇ ಕುಚ್ಚು ತೋರಿಸ್ತೀನಿ. ಐದು ಕುಚ್ಚುಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆ ಹಾಕೋದಕ್ಕೆ ಸೇಮ್ ಐದು ಡಿಸೈನ್ಗಳು, ಆ ಥರ ಡಿಸೈನ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಓಕೆ, ಫಸ್ಟ್ ಡಿಸೈನ್ಗೆ ನಾನು ಮೊದಲು ಕ್ರೋಶ ನೀಡಲ್ನಿಂದ ಈ ಥರ ಹೋಲ್ ಮಾಡ್ಕೋತೀನಿ. ಈ ಥರ ಹೋಲ್ ಮಾಡ್ಕೋಬೇಕು. ರೆಡಿ ಇರೋ ಕುಚ್ಚನ್ನು ಈ ಥರ ಬ್ಯಾಕ್ ಸೈಡಿಂದ ತಂದು ಅದರ ಒಳಗಡೆ ಒಂದು ಈ ಥರ ಚಿಕ್ಕ ರೌಂಡ್ ಬೀಡನ್ನು ಹಾಕ್ತೀನಿ. ಇದಕ್ಕೆ ಹೋಲ್ ಇಲ್ಲ ಫ್ರೆಂಡ್ಸ್, ಈ ರಿಂಗ್ ಬೀಡ್ಗೆ ಚಿಕ್ಕದಾಗಿದೆ. ಈಗ ಕುಚ್ಚು ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಈ ನೀಡಲ್ನಿಂದ ಕುಚ್ಚನ್ನು ಕಟ್ಕೋಬೇಕು. ನೀಡಲ್ನ ಚುಚ್ಚಿ ದಾರನ ಮೇಲೆ ತರಬೇಕು. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೋತೀನಿ. ಈಗ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಕುಚ್ಚಿಗೆ ನಾವು ಜರಿ ಥ್ರೆಡನ್ನು ಸುತ್ಕೋಬೇಕು. ನಿಮ್ಗೆ ಎಷ್ಟು ದಪ್ಪ ಬೇಕೋ ನೋಡಿಕೊಂಡು ನೀವು ಇನ್ನೂ ಜಾಸ್ತಿ ಬೇಕಂದರೆ ಸುತ್ಕೊಳ್ಳಿ ಜರಿ ಥ್ರೆಡ್. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಇದನ್ನು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ಇವಾಗ ಈ ಬೀಡಿದೆಯಲ್ಲ, ಇದನ್ನು ಈ ಥರ ಮುಂದ್ಗಡೆ ಮಾಡಿಕೊಂಡ್ರೆ ಆಯಿತು. ಈ ಥರ ನೀವು ಹಾಫ್ ಇಂಚಿಗೆ ಒಂದು ಸೀರೆ ಪೂರ್ತಿ ಮಾಡಿಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಯಾಕಂದರೆ ಕುಚ್ಚು ತುಂಬ ಹತ್ರ ಹತ್ರ ಬರೋದ್ರಿಂದ ಸ್ವಲ್ಪ ಚಾರ್ಜಸ್ನ ಜಾಸ್ತಿ ಕೂಡ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನ್ನ ತೋರಿಸ್ತೀನಿ. ಪಕ್ಕದಲ್ಲೇ ಒಂದು ಬೊಟ್ಟಷ್ಟು ಈ ಥರ ಡಿಸ್ಟೆನ್ಸ್ ಇಟ್ಕೊಂಡು ಒಂದು ಹೋಲನ್ನು ಹಾಕ್ತೀನಿ. ಹೋಲ್ ಹಾಕಿ ಈ ಕುಚ್ಚನ್ನು ಈ ಥರ ಮೇಲ್ಗಡೆ ತರಬೇಕು. ಈ ಥರ ತಂದು ಇದಕ್ಕೆ ನಾನು ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಇಲ್ಲಿ ಈ ಥರ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು.
ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಕೆಲವೊಬ್ಬರು ಒಂದೊಂದೇ ಕೈಯಿಂದ ಕೂಡ ಕಟ್ತಾ ಇರ್ತಾರೆ. ಈ ಥರ ನೀಡಲ್ನ ಸಹಾಯದಿಂದ ನೀವು ಹಾಕೋದ್ರಿಂದ ಕುಚ್ಚು ಹಾಕೋದು ಬೇಗನೆ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಎಮ್ಮಿಂಗ್ ಸೂಜಿ ಇರುತ್ತಲ್ಲ, ಅದರ ಒಳಗಡೆ ಒಂದೆಳೆ ಜರಿ ಥ್ರೆಡ್ನ ಪೋಣಿಸ್ಕೊಂಡ್ರೆ ಅದು ಡಬಲ್ ಆಗುತ್ತೆ. ಆವಾಗ ನೀವು ಆರಾಮ್ಸೆ ಬೇಗ ಬೇಗ ಕುಚ್ಚನ್ನು ಮಾಡ್ಕೋಬೋದು. ಒಂದ್ಸಲ ಈ ಥರ ಒಂದು ಸ್ವಲ್ಪ ಪೋಣಿಸ್ಕೊಂಡ್ರೆ ಒಂದು ಎಂಟರಿಂದ ಹತ್ತು ಕು ಹತ್ತು ಕುಚ್ಚುಗಳನ್ನು ಆರಾಮ್ಸೆ ನಾವು ಹಾಕ್ಕೋಬೋದು. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಈ ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚನ್ನು ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳೋಣ. ಈ ರಿಂಗ್ ಬೀಡ್ ಇದೆಯಲ್ಲ, ಇದನ್ನು ಮುಂದ್ಗಡೆ ಮಾಡ್ಕೋತೀನಿ. ನೋಡಿ, ರಿಂಗ್ ಬೀಡ್ ಸಮಕ್ಕೆ ನಾನು ಕುಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಹಾಫ್ ಇಂಚ್ಗೆ ಒಂದು. ಇದಕ್ಕೆ ನಾನು ನೂರ ಇಪ್ಪತ್ತೇಳು ತಗೊಂಡಿದ್ದೀನಿ, ಇದಕ್ಕೆ ನೂರ ಮೂವತ್ತೇಳು ತಗೊಂಡಿದ್ದೀನಿ ಥ್ರೆಡ್ಡು. ಈ ಥರ ನೀವು ಪಕ್ಕ ಪಕ್ಕದಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಂದು ಹಾಫ್ ಇಂಚ್ಗೆ ಒಂದು ನೀವು ಮಾಡ್ಕೊಳ್ಳೋದ್ರಿಂದ. ನೆಕ್ಸ್ಟ್ ಇದನ್ನು ತೋರಿಸ್ತೀನಿ. ಈ ಥರ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಬಿಟ್ಕೊಂಡು ಒಂದು ಹೋಲನ್ನು ಮಾಡ್ಕೋತೀನಿ. ಹೋಲ್ ಮಾಡಿಕೊಂಡು ಈ ಕುಚ್ಚು ಇದು ನೋಡಿ ನೂರ ಐವತ್ತೇಳು ಇದೆ, ಇದು ನೂರ ಇಪ್ಪತ್ತು, ಇದು ನೂರ ಮೂವತ್ತು, ಇದು ನೂರ ಐವತ್ತು. ಇದನ್ನು ಈ ಥರ ಮೇಲ್ಗಡೆ ತರಬೇಕು. ಇಲ್ಲಿ ನಾನು ಸ್ಕ್ವೇರ್ ಶೇಪ್ ಬೀಡನ್ನು ಹಾಕ್ತಾ ಇದ್ದೀನಿ. ಈ ಬೀಡ್ ಹಾಕಿ ಇದನ್ನು ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. Same first one second one ಯಾವ ಥರ ಕಟ್ಕೊಂಡು ಕುಚ್ಚಿಂದ ಅದೇ ಥರ ಇದು ಸ್ವಲ್ಪ ಚೇಂಜ್ ತೋರಿಸ್ತೀನಿ ನೋಡಿ. ಫಸ್ಟಿಗೆ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಕಟ್ಕೋಬೋದು. ಇವಾಗ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಈಗ ಕುಚ್ಚು ಸಮವಾಗಿ ತಗೊಂಡು ಕಟ್ ಮಾಡ್ಕೊಳ್ಳೋಣ. ಈ ಬೀಡಿದೆಯಲ್ಲ, ಇದನ್ನ ಈ ಥರ ಮಾಡ್ಕೋಬೇಕು ನೋಡಿ. ಒಂದೇ ಥರ ಹಾಕೋದು ಡಿಫ್ರೆಂಟ್ ಲುಕ್ ಬರುತ್ತೆ. ಅಂದರೆ ಈ ಎಲ್ಲ ಡಿಸೈನ್ಗಳನ್ನು ಒಂದೇ ಸೀರೆಗೆ ಹಾಕೋಕ್ಕಾಗೋದಿಲ್ಲ. ಇದು ಒಂದು ಸೀರೆ, ಇದು ಮೂರು ಸೀರೆ ಆರಾಮ್ಸೆ ನೀವು ಮಾಡ್ಕೋಬೋದು ಈ ಡಿಸೈನ್ಗಳಿಂದ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತೀನಿ. ಇದಕ್ಕೂ ಕೂಡ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಇದನ್ನು ಬೀಡ್ ದೊಡ್ಡದಾಗಿರೋದ್ರಿಂದ ಒನ್ ಇಂಚ್ಗೆ ಒಂದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಹತ್ರ ಹತ್ರ ಅಂದರೆ ಬೀಡ್ಸ್ಗಳು ಜಾಸ್ತಿ ಅನಿಸುತ್ತೆ. ಇವಾಗ ಮತ್ತೆ ಒಂದು ಬೊಟ್ಟಷ್ಟು ಈ ಥರ ಡಿಸ್ಟೆನ್ಸ್ ಬಿಟ್ಕೊಂಡು ಒಂದು ಹೋಲನ್ನು ಮಾಡ್ಕೋತೀನಿ. ಇಲ್ಲಿ ನಾನು ನೂರ ಐವತ್ತೇಳು ತಗೊಂಡಿದ್ದೀನಿ ದಾರ. ಫಸ್ಟ್ಗೆ ತೋರಿಸಿದ್ನೆಲ್ಲ ಹಾಕುವಾಗ ಅದೇ ಇದು. ಇದನ್ನ ಈ ಥರ ಮೇಲ್ಗಡೆ ತರಬೇಕು ಮೊದಲು.
ಇದನ್ನು ಈ ಥರ ಮೇಲ್ಗಡೆ ತಂದು ಒಂದು ಆರ್ಟ್ ಶೇಪ್ ಬೀಡನ್ನು ತಗೊಂಡಿದ್ದೀನಿ. ಈಗ ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕು ನೋಡ್ಕೊಳ್ಳಿ. ನೋಡಿಕೊಂಡು ಈ ಬೀಡನ್ನು ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಈ ಥರ ಇಟ್ಕೊಂಡು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಈ ಥರ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಬಿಟ್ಕೊಂಡು ಆವಾಗಲೇ ಕಟ್ಕೊಂಡ್ವಲ್ಲ ಅದೇ ಥರ ಇದಕ್ಕೂ ಕೂಡ ಕುಚ್ಚನ್ನು ಹಾಕ್ತೀನಿ. ಮೊದಲು ಒಂದು ಮೂರಿಂದ ನಾಲ್ಕು ಸಲ ಈ ಥರ ಸುತ್ತಕೊಂಡು ಅದಾದಮೇಲೆ ಒಂದು ಸಲ ಲಾಕ್, ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಒಂದೇ ಥರವಾಗಿ ಮಾಡಿಕೊಳ್ಳುವಂತಹ ಐದು ಕುಚ್ಚುಗಳನ್ನು ತೋರಿಸಿದ್ದೀನಿ. ಒಂದೊಂದೇ ತೋರಿಸಿದ್ದೀನಿ. ಇದನ್ನು ಕುಚ್ಚು ಸ್ವಲ್ಪ ಉದ್ದ ಬಿಟ್ಕೋತೀನಿ ನೋಡಿ, ಒಂದು ಇಂಚಷ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಉದ್ದ ಮಾಡ್ಕೋತೀನಿ ನೋಡಿ, ಈ ಥರ ಕಾಣಿಸುತ್ತೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನ್ನ ತೋರಿಸ್ತೀನಿ. ಒಂದು ಬೊಟ್ಟಷ್ಟು ಈ ಥರ ಗ್ಯಾಪ್ ಬಿಟ್ಕೊಂಡು ಒಂದು ಹೋಲ್ ಮಾಡ್ಕೋತೀನಿ. ಇದು ಕೂಡ ನೂರ ಐವತ್ತೇಳು ತೊಗೊಂಡಿದ್ದೀನಿ. ಈ ಥರ ಮೇಲ್ಗಡೆ ತಂದು ಒಂದು ರೌಂಡ್ ಆಗಿದೆ, ಫ್ಲವರ್ ಶೇಪ್ ಇದೆ ಒಂಥರ ಬೀಡು, ಈ ಬೀಡನ್ನು ಹಾಕ್ತೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ಉದ್ದವಾಗಿ ತಗೋತೀನಿ ಕುಚ್ಚು, ಒಂದು ಇಂಚಷ್ಟು ತಗೋತೀನಿ. ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಕುಚ್ಚು ಕಟ್ಕೋತೀವಲ್ಲ ಆ ಥರ ಕುಚ್ಚನ್ನು ಮಾಡಿಕೊಂಡ್ರೆ ಆಯಿತು. ಮೂರರಿಂದ ನಾಲ್ಕು ಸಲ ಮೊದಲು ಜರಿ ಥ್ರೆಡನ್ನು ಸುತ್ಕೋಬೇಕು. ಈಗ ಒಂದು ಸಲ ಲಾಕ್ ಮಾಡ್ಕೋತೀನಿ. ಇಲ್ಲಿ ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಕುಚ್ಚು ಸ್ವಲ್ಪ ಉದ್ದ ಬಿಟ್ಕೋತೀನಿ ಇದಕ್ಕೆ. ಈಗ ಈ ಬೀಡನ್ನು ಕೆಳಗಡೆ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಒಂದು ಇಂಚ್ಗೆ ಒಂದು ನೀವು ಮಾಡ್ಕೋಬೋದು. ನಿಮಗೆ ಟೇಪಿಂದ ಅಳತೆ ಮಾಡೋಕ್ಕೆ ಆಗಲ್ಲ ಅಂದರೆ ಈ ಥರ ಒಂದು ಬೊಟ್ಟಷ್ಟು ಇಟ್ಕೊಂಡು ಸೀರೆ ಪೂರ್ತಿ ಈ ಥರ ನೀವು ಮೆಸರ್ಮೆಂಟನ್ನು ಮಾಡಿಕೊಂಡು ಬೊಟ್ಟಿಂದ ಕುಚ್ಚನ್ನು ಮಾಡ್ಕೋಬೋದು. ಓಕೆ ನೋಡಿ, ಐದು ಡಿಸೈನ್ಗಳು ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ಡಿಸೈನ್ಗಳು. ಇದಕ್ಕೆ ನೂರ ಇಪ್ಪತ್ತೇಳೆ ತೊಗೊಂಡಿದ್ದೀನಿ, ಇದಕ್ಕೆ ನೂರ ಮೂವತ್ತೇಳೆ. ಈ ಮೂರು ಕುಚ್ಚುಗಳಿದೆಯಲ್ಲ, ಇದಕ್ಕೆ ನೂರ ಇಪ್ಪತ್ತೇಳೆ ನಾನು ಕುಚ್ಚನ್ನು ತಗೊಂಡು ಕುಚ್ಚನ್ನು ಕಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.